ಆತ್ಮೀಯ ಸ್ನೇಹಿತರೆ, ನಾವು ಫೆಬ್ರವರಿ 28/2/2025 ಅಂತಾರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಇಂಟರ್ನ್ಯಾಷನಲ್ ಸೈನ್ಸ್ ಡೇ ಸೆಲೆಬ್ರೇಷನ್ನ ದಿನಾಚರಣೆಯ ಪ್ರಯುಕ್ತ ಈ ಒಂದು ಸಸಿಯನ್ನು ಹಚ್ಚುವುದರ ಮೂಲಕ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೀನಿ. ಬನ್ನಿ, ಪರಿಸರವನ್ನು ಉಳಿಸೋಣ, ಪರಿಸರವನ್ನು ಬೆಳೆಸೋಣ. ಈ ಥರ ಪಾತಿಯನ್ನು ಮಾಡ್ಕೋಬೇಕು. ಮನೆಯಲ್ಲಿರ್ತಕ್ಕಂಥ ವೇಸ್ಟ್ ಹಳೆ ಚೀಲಗಳನ್ನು, ಈ ಥರ ಇರ್ತಕ್ಕಂಥ ಕವರ್ಗಳನ್ನು ಬಳಸಿ ನಾನು ಸಸಿಯನ್ನು ಮಾಡಿದ್ದೀನಿ. ಬನ್ನಿ, ಈ ಗಿಡವನ್ನು ಹಚ್ಚೋಣ. ಈ ಒಂದು ವಿಜ್ಞಾನ ದಿನಾಚರಣೆಯನ್ನು, ಇಂಟರ್ನ್ಯಾಷನಲ್ ಸೈನ್ಸ್ ಡೇಯನ್ನು ಪರಿಸರ ಬೆಳೆಸಬೇಕು, ಪರಿಸರ ಉಳಿಸ್ಬೇಕು. ಪ್ರತಿಯೊಬ್ಬರೂ ನಮ್ಮ ದೇಶದಲ್ಲಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳ ಹುಟ್ಟಿದ ದಿನವನ್ನು ಮತ್ತಿಂಥ ಸೆಲೆಬ್ರೇಷನ್ ಇರ್ತಕ್ಕಂಥ ಡೇಗಳನ್ನು ಪರಿಸರವನ್ನು ಹಚ್ಚುವುದರ ಮೂಲಕ, ಗಿಡಗಳನ್ನು ಬೆಳೆಸುವುದರ ಮೂಲಕ ಈ ಒಂದು ಆಚರಣೆ ಮಾಡಬೇಕಂತ ತಮ್ಮಲ್ಲಿ ವಿನಂತಿ. ಈ ರೀತಿ ಮಾಡುವುದ್ರ ಏನಾಗುತ್ತಪ್ಪ ಅಂದರೆ ಒಂದು ನೆನಪಿರುತ್ತೆ, ಓ ಇಂಟರ್ನ್ಯಾಷನಲ್ ಸೈನ್ಸ್ ಡೇ ಫೆಬ್ರವರಿ 28, ಇದರ ಪ್ರಯುಕ್ತ ಈ ಒಂದು ಗಿಡನ ಹಚ್ಚಿದ್ದೆ, ಈ ಗಿಡ ಏನು ಫಸಲು ಕೊಟ್ಟಿದೆ ಅನ್ನೋದು ಒಂದು ನೆನಪಿರುತ್ತೆ. ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ ವಿದ್ಯಾರ್ಥಿಗಳಂದರೆ, ಅದನ್ನು ನಾಮಕಾವಸ್ಥೆ ಇಂಟರ್ನ್ಯಾಷನಲ್ ಸೈನ್ಸ್ ಡೇ ಏನು ರಾಮನ್ನ ನಮ್ಮಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಅತ್ಯುನ್ನತ ಪ್ರಶಸ್ತಿಯನ್ನು ಪಡೆದಂಥ ರಾಮಣ್ಣವರ ಪರಿಶ್ರಮವನ್ನು ಪರಿಗಣಿಸಿ ಈ ಒಂದು ದಿನಾಚರಣೆ ಆಚರಣೆ ಮಾಡುತ್ತಿದ್ದಾರೆ.
ನೊಬೆಲ್ ಪ್ರಶಸ್ತಿಯನ್ನು ಪಡೆದಂಥ CV Raman ಇವರು ವಿಜ್ಞಾನಕ್ಕೆ ನೀಡತಕ್ಕಂಥ ಕೊಡುಗೆ ಅಪಾರವಾಗಿದ್ದು, ಅವರ ನೆನಪಿಗೋಸ್ಕರ ಅವರ ಸ್ಮರಣೆಯನ್ನು ಇವತ್ತು ನಾನು ಸ್ಮರಣೆ ಮಾಡುವುದರ ಜೊತೆಗೆ ಈ ಒಂದು ಸಸಿಯನ್ನು, ಗಿಡವನ್ನು ನಾಟಿ ಮಾಡ್ತಿದ್ದೀನಿ. ಬನ್ನಿ ನೀರು ಹಾಕೋಣ. ಪ್ರತಿಯೊಂದು ಗಿಡ ಹಚ್ಚಿದ ನಂತರ ಈ ಥರ ನೀರನ್ನು ಹಾಕಬೇಕು. ನೀರು ಹಾಕೋದ್ರಿಂದ ಗಿಡಗಳು ಕನಿಷ್ಠ ಒಂದು 10ರಿಂದ 15 ದಿನ ತನಕ ಅಲ್ಲಿ ಆ ಹಸಿ ಅಂಶ ಇರುವುದರಿಂದ ಗಿಡ ಒಣಗುವುದಿಲ್ಲ ಅಥವಾ ಸಂಭವನೀಯತೆ 100ಕ್ಕೆ 100% ಅಧಿಕವಾಗಿರುತ್ತದೆ. Thank you, ಧನ್ಯವಾದಗಳು. ಪ್ರತಿಯೊಬ್ಬರು ಕೂಡ ಒಂದು ವಿಶಿಷ್ಟವಾಗಿರ್ತಕ್ಕಂಥ ದಿನಗಳನ್ನು ಮತ್ತು ಹಬ್ಬ, ಹುಟ್ಟುಹಬ್ಬ, ದಿನಾಚರಣೆ, ಸ್ಮರಣಾರ್ಥ ದಿನಾಚರಣೆಗಳನ್ನು ಸಸಿ ನೆಡುವುದರ ಮೂಲಕ, ಗಿಡಗಳನ್ನು ಬೆಳೆಸುವುದರ ಮೂಲಕ ಆಚರಣೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ. ಆತ್ಮೀಯ ಪರಿಸರ ಪ್ರೇಮಿ VIRUPAKSHAPPA PALLED, Ginigera. ಇದು ಸಸಿ ಹಚ್ಚುವುದು ಯಾವ ರೀತಿ ಅಂತ ನಿಮ್ಗೆ ತೋರಿಸ್ಕೊಟ್ಟೆ. ಮೊದಲು ಸಣ್ಣದಾಗಿ ಪಾತಿಯನ್ನು ಮಾಡಿ, ಆಮೇಲೆ ಗಿಡವನ್ನು ನೆಟ್ಟಿ ಅಲ್ಲಿ ಸುತ್ತಮುತ್ತಲು ಮಣ್ಣನ್ನು ಹಾಕಿ ಮತ್ತು ಮೇಲೊಂದು ಸ್ವಲ್ಪ ನೀರು, ನಂತರ ಸ್ವಲ್ಪ ನೀರು ಹಾಕಿದರೆ ಮುಗಿಯಿತು. ಈ ರೀತಿ ಗಿಡಗಳನ್ನು ಹಚ್ಚುವುದು ಮೂಲಕ ರಾಷ್ಟ್ರೀಯ ಹಬ್ಬವನ್ನು ಆಚರಿಸಿ ಮತ್ತು ಈ ವಿಜ್ಞಾನ ದಿನಾಚರಣೆ ನ್ಯಾಷನಲ್ ಸೈನ್ಸ್ ಡೇ ಅನ್ನು ಈ ಮೂಲಕ ಆಚರಿಸಿದ್ದಕ್ಕೆ ನನಗೆ ತುಂಬ ಸಂತೋಷವಾಗುತ್ತಿದೆ. ಧನ್ಯವಾದಗಳು.